ಏಪ್ರಿಲ್ 25ರಂದು ಮೈಸೂರಿನಲ್ಲಿ 101 ಉಚಿತ ಸಾಮೂಹಿಕ ವಿವಾಹ: ಪಿ.ಕೆ. ಸುರೇಶ್. ರಾಜ್ಯ ಅಹಿಂದ ಜನಜಾಗೃತಿ ವೇದಿಕೆ ಎರಡನೇ ವರ್ಷದ ವಾರ್ಷಿಕೋತ್ಸವ ಅಂಗವಾಗಿ ಬಡ ಮತ್ತು ಮಧ್ಯಮ ವರ್ಗದ ಕುಟುಂಬಗಳಿಗೆ ಅನುಕೂಲವಾಗುವಂತೆ 101 ಉಚಿತ ಸಾಮೂಹಿಕ ವಿವಾಹ ಕಾರ್ಯಕ್ರಮವನ್ನು ಏಪ್ರಿಲ್ 25ರಂದು ಹಮ್ಮಿಕೊಳ್ಳಲಾಗಿದೆ ಎಂದು ವೇದಿಕೆ ರಾಜ್ಯಾಧ್ಯಕ್ಷ ಪಿ.ಕೆ. ಸುರೇಶ್ ಹೇಳಿದರು. ನಗರದ ಕಾರ್ಯನಿರತ ಪತ್ರಕರ್ತರ ಭವನದಲ್ಲಿ ಕರೆದಿದ್ದ ಪತ್ರಿಕಾಗೋಷ್ಠಿಯಲ್ಲಿ ಅವರು ಮಾತನಾಡಿ, ಅಂದು ಮೈಸೂರಿನ ಮಹಾರಾಜ ಕಾಲೇಜು ಮೈದಾನದಲ್ಲಿ ನಡೆಯುವ ಸಾಮೂಹಿಕ ವಿವಾಹ ಕಾರ್ಯಕ್ರಮದಲ್ಲಿ ಪಟ್ಟಾಧೀಶರುಗಳು ದಿವ್ಯ ಸಾನ್ನಿಧ್ಯ ವಹಿಸಲಿದ್ದಾರೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ನೂತನ ವಧುವರರಿಗೆ ಶುಭ ಕೋರಲಿದ್ದಾರೆ. ಸಚಿವರು, ಶಾಸಕರು, ಗಣ್ಯ ವ್ಯಕ್ತಿಗಳು, ಪ್ರಗತಿಪರ ಚಿಂತಕರು, ಬುದ್ಧಿಜೀವಿಗಳು ಹಾಗೂ ಸಂಘ ಸಂಸ್ಥೆಗಳ ಹೋರಾಟಗಾರರು ಭಾಗವಹಿಸಲಿದ್ದಾರೆ ಎಂದರು. ಇಚ್ಛಿಸುವ ಆಸಕ್ತ ವಧುವರರು Mysuru Hebbalu Industrial Area, Mysuru plot number 44 PE 2ನಲ್ಲಿರುವ ರಾಜ್ಯ ಅಹಿಂದ ಜನಜಾಗೃತಿ ವೇದಿಕೆ ಕಚೇರಿಯ ವಿಳಾಸದಲ್ಲಿ ತಮ್ಮ ಹೆಸರು ನೋಂದಾಯಿಸಿಕೊಳ್ಳಬೇಕು. ಹೆಚ್ಚಿನ ಮಾಹಿತಿಗಾಗಿ 8861656476, 9741806408, 9740598028, 9448229184 ಸಂಪರ್ಕಿಸುವಂತೆ ಕೋರಿದರು. ಪತ್ರಿಕಾಗೋಷ್ಠಿಯಲ್ಲಿ ರಾಜ್ಯ ಅಹಿಂದ ಜನಜಾಗೃತಿ ವೇದಿಕೆ ವಿಭಾಗೀಯ ಅಧ್ಯಕ್ಷ ಮಹದೇವ, ಜಿಲ್ಲಾಧ್ಯಕ್ಷ ಪಿ. ಲೋಕೇಶ್ ಭರಣಿ, ತಾಲೂಕು ಅಧ್ಯಕ್ಷ ದಡದಹಳ್ಳಿ ಶಂಕರ್, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಕುಮಾರ್, ತಾಲೂಕು ಪ್ರಧಾನ ಕಾರ್ಯದರ್ಶಿ ಬಸವಪುರ ಮಹೇಶ್, ಯಳಂದೂರು ತಾಲೂಕು ಅಧ್ಯಕ್ಷ ಮಹೇಶ್ ಹಾಜರಿದ್ದರು. ವರದಿ ಹೊಮ್ಮನಂಜುಂಡನಾಯಕ, NKS TV 4, ಚಾಮರಾಜನಗರ.
ರಾಜ್ಯ ಅಹಿಂದ ಜನಜಾಗೃತಿ ವೇದಿಕೆಯ ರಾಜ್ಯಾಧ್ಯಕ್ಷ ಇದ್ದೀನಿ. ನಮ್ಮ ವೇದಿಕೆಯ ವತಿಯಿಂದ
ಹಾಂ, ಅದೇ 80735 98905.
ದಿನಾಂಕ 25/4/2025ರಂದು ಮೈಸೂರು ನಗರದ ಮೈಸೂರು ಮಹಾರಾಜ ಮೈದಾನದಲ್ಲಿ ಎರಡನೇ ವರ್ಷದ ಕಾರ್ಯಕ್ರಮದ ಪ್ರಯುಕ್ತ ಈ ಉಚಿತ ಸಾಮೂಹಿಕ ವಿವಾಹಗಳ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ.
ಬಂದಿಲ್ಲ ಬಂದಿಲ್ಲ, 905. ಅದೇ ಸಿಮ್ ಸರಿಯಾಗಿ
ಈ ಕಾರ್ಯಕ್ರಮದ ಮುಖಾಂತರ ಯಾರಾದರೂ ಜೋಡಿಗಳಿದ್ದರೆ ಬಂದು ತಮ್ಮ ಹೆಸರುಗಳನ್ನು ನಮ್ಮ ವೇದಿಕೆ ಮುಖಾಂತರ ನೋಂದಾಯಿಸ್ಕೊಂಡಿದ್ದೇ ಆದಲ್ಲಿ ಅವರಿಗೆ ಮದುವೆ ಮಾಡಿಸ್ಕೊಡ್ಬೇಕು ಅಂತೇಳಿ ತೀರ್ಮಾನ ತೊಗೊಂಡಿದ್ದೀವಿ.
ಹಾಂ, ಹೌದು. ಹ್ಞೂ ಹ್ಞೂ ಹ್ಞೂ. ಹಾಂ
ಹಾಗಾಗಿ ಯಾರಾದರೂ ಇದ್ದರೆ ತಾವು ತಮ್ಮ ಹೆಸರುಗಳನ್ನು ನಮ್ಮ ವೇದಿಕೆ ಮುಖಾಂತರ ನೋಂದಾಯಿಸ್ಕೋಬೇಕು ಅಂತೇಳಿ ವಿನಂತಿ ಮಾಡ್ತೀವಿ.
ಹಾಂ.
ಹಾಗೆ ಈ ಕಾರ್ಯಕ್ರಮ ನೊಂದ ದೀನದಲಿತರ, ಬಡ ಮಕ್ಕಳ ಹಾಗೂ ಶೋಷಿತರ, ಅಬಲಿಸ್ತರ ಆರ್ಥಿಕ ವ್ಯವಸ್ಥೆಯಿಂದ ಕುಂಠಿತಗೊಂಡಿರುವ ಕುಟುಂಬಗಳಿಗೆ ಒಂದು ಶಕ್ತಿ ತುಂಬ ಕಾರ್ಯಕ್ರಮ ಇದಾಗಿರ್ತದೆ.
ಓಕೆ ಓಕೆ ಓಕೆ.
ಹಾಗಾಗಿ ಈ ಕಾರ್ಯಕ್ರಮಕ್ಕೆ ಶಕ್ತಿ ತುಂಬದೇ ನಮ್ಮ ಈ ವೇದಿಕೆಯ ಉದ್ದೇಶ ಆಗಿರ್ತದೆ. ಹಾಗಾಗಿ ಜನಸಾಮಾನ್ಯರಲ್ಲಿ, ನನ್ನ ತಂದೆ ತಾಯಿ ಬಂಧುಗಳಲ್ಲಿ ಈ ವೇದಿಕೆ ಮುಖಾಂತರ ತಮ್ಮ ಮಕ್ಕಳು ಯಾರಾದರೂ ಮದುವೆ ಮಾಡ್ಕೊಳ್ಳೋದಿದ್ದರೆ ಅವ್ರನ್ನ ನಮ್ಮ ವೇದಿಕೆ ಮುಖಾಂತರ ಅವ್ರ ಹೆಸರನ್ನು ನೋಂದಾಯಿಸ್ಕೊಂಡು ಮದುವೆ ಮಾಡ್ಕೊಳ್ಬೇಕು ಅಂತೇಳಿ ವಿನಂತಿ ಮಾಡ್ತೇವೆ. ಹಾಗೂ ಈ ಕಾರ್ಯಕ್ರಮಕ್ಕೆ ಮಠಾಧೀಶರು, ಘನ ಸರ್ಕಾರದ ಮಾನ್ಯ ಮುಖ್ಯಮಂತ್ರಿಗಳಾದ ಶ್ರೀ ಸಿದ್ದರಾಮಯ್ಯನವರು ಹಾಗೂ ಸಚಿವರು, ಶಾಸಕರು, ಸಂಘಟನೆಯ ಹೋರಾಟಗಾರರು, ಪ್ರಗತಿಪರ ಚಿಂತಕರು ಇವರ ಸಲಹೆ ಸಹಕಾರ ಮಾರ್ಗದರ್ಶನದ ಅಡಿಯಲ್ಲಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಹಾಗಾಗಿ ಈ ಕಾರ್ಯಕ್ರಮ ಇವತ್ತೇನು ಸುಲಲಿತವಾಗಿ ನಡೆಯಬೇಕಾದರೆ ನಮ್ಮ ಪತ್ರಿಕಾ ಮಾಧ್ಯಮದವರು ಹಾಗೂ ದೃಶ್ಯ ಮಾಧ್ಯಮದವರ ಸಹಕಾರವೂ ಕೂಡ ಬೇಕಾಗಿರ್ತದೆ. ತಾವು ನಮಗೆ ಪ್ರೋತ್ಸಾಹ, ಸಲಹೆ ಸಹಕಾರ ನೀಡಿ ಈ ಒಂದು ಕಾರ್ಯಕ್ರಮ ಯಶಸ್ವಿಗೊಳ್ಳಲು ನಮಗೆ ಪ್ರೋತ್ಸಾಹ ನೀಡಿ ಅಂತೇಳಿ ನಮ್ಮ ವೇದಿಕೆ ಮುಖಾಂತರ ತಮ್ಮಲ್ಲಿ ವಿನಂತಿ ಮಾಡ್ತೀವಿ.
Okay sir.
ಹೌದು ಬ್ರದರು, ಬರ್ತಾರೆ.
ಅಲ್ಲ, ಇದು ಎಷ್ಟು ವರ್ಷದಿಂದ ಮಾಡ್ಕೊಂಬತ್ತೀರಿ? ಇದೇ ಫಸ್ಟ್ ಟೈಮಾ?
ಇದೇ ಮೊದಲನೇ ವರ್ಷ, ಇದು ಎರಡನೇ ವರ್ಷದ ವಾರ್ಷಿಕೋತ್ಸವದ ಕಾರ್ಯಕ್ರಮ.
ಹಾಂ ಹಾಂ.
ಆ ಎರಡನೇ ವರ್ಷದ ವಾರ್ಷಿಕೋತ್ಸವ ಕಾರ್ಯಕ್ರಮದ ಪ್ರಯುಕ್ತ ಈ ಒಂದು ಕಾರ್ಯಕ್ರಮನ ರೂಪಿಸಿದ್ದೀವಿ.
ಈಗ ಎಷ್ಟು ಜನ ನೋಂದಾಯಿಸ್ಕೊಂಡಿದ್ದಾರೆ? ಎಷ್ಟು ಜೋಡಿ?
20 ಜನ, 20 ಜೋಡಿಗಳು.
20 ಜೋಡಿ ಜೋಡಿ.
20 ಜೋಡಿಗಳು ರೆಡಿಯಾಗಿದೆ. 15 ಜೋಡಿಗಳಲ್ಲಿ ಮಾತಾಡಿದ್ವಿ, ಅವ್ರಿನ್ನೂ ಡಾಕ್ಯುಮೆಂಟ್ಸ್ ಕೊಟ್ಟಿಲ್ಲ.
ಹಾಂ ಹಾಂ ಹಾಂ.
ಬಾಲ್ಯ ವಿವಾಹ ಆ ಥರ ಏನಾದ್ರು?
ಬಾಲ್ಯ ನೋಡ್ಕೊಬಿಡಿ ಅದು.
ಇಲ್ಲ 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 ಬ್ರದರ್, ಬಾಲ್ಯ ಇಲ್ಲ.
ಅದನ್ನೆಲ್ಲ ತಪ್ಪಿಸೋದಕ್ಕೆ
ಅದನ್ನ ತಪ್ಪಿಸೋದಕ್ಕೆ
ಹಾಂ,
ಈಗ ವಯಸ್ಸಿನ ಎಲ್ಲ ಮಾಡ್ಕೋತಾರೆ.
ಈ ಕಾರ್ಯಕ್ರಮ. ಹೌದು
ಶಾಲಾ ದಾಖಲಾತಿಗಳು ಇಟ್ಕೊಂಡು ಮಾಡು.
ಹೌದು, ಶಾಲಾ ದಾಖಲಾತಿ, ಆಧಾರ್ ಕಾರ್ಡು ಅವೆಲ್ಲ ಇಟ್ಕೊಂಡು ಮಾನದಂಡಗಳು ಇಟ್ಕೊಂಡು ಕಾರ್ಯ ರೂಪಿಸ್ತಾ ಇದ್ದೀವಿ.
ಕೆಲವು ಮಾನದಂಡಗಳನ್ನ.
ಇದು ಸರ್, ಇದು ಮೈಸೂರು ಚಾಮರಾಜನಗರ ವಿಭಾಗ ಮಟ್ಟದಲ್ಲಿ ಐದು ಜಿಲ್ಲೆ.
5 ಜಿಲ್ಲೆಗೆ ಸಂಬಂಧಪಡುತ್ತೆ ಬ್ರದರ್. ಮೈಸೂರು, ಚಾಮರಾಜನಗರ, ಮಂಡ್ಯ, ರಾಮನಗರ, ಮಡಿಕೇರಿ.
South zone.
Hassan?
ಇಲ್ಲ ಇಲ್ಲ ಬ್ರದರ್, 5 ಜಿಲ್ಲೆಗೆ ಸಂಬಂಧಪಟ್ಟಂಗೆ. ಈಗ ನಾವು ಹೇಳಿದ 5 ಜಿಲ್ಲೆಗೆ ಸಂಬಂಧಪಟ್ಟಂಗೆ. ಮತ್ತೆ ಈ ಕಾರ್ಯಕ್ರಮನ ಯಾವ ಸಂಘ ಸಂಸ್ಥೆಗಳು ಮಾಡಿರಲಿಲ್ಲ, ನಾವು ಇದೇ ಪ್ರಪ್ರಥಮ
ಫುಲ್ ಮಾಡಿದ್ಯಾ?
ಹ್ಞೂ,
ಮಾಡ್ತಾ ಇದ್ವಿ.
ವಿಡಿಯೋ ಫುಲ್ ಮಾಡಿದೆ?
ಯಾರಿಗೆ?
ಇವರ ಫುಲ್ ವಿಡಿಯೋ ಮಾಡಿದ್ದೆ ಅಂದೆ.
ತಮ್ಮೆಲ್ಲರ ಸಹಕಾರ ಬೇಕು.
ಹ್ಞೂ,
ತಾವು ಸಹಕಾರ ನೀಡಿದ್ರೆ ಮತ್ತು ಜನಸಾಮಾನ್ಯರು ಸಹಕಾರ ನೀಡಿದ್ರೆ, ನನ್ನ ತಂದೆ ತಾಯಿ ಬಂಧುಗಳು ಸಹಕಾರ ನೀಡಿದ್ರೆ ಈ ಕಾರ್ಯಕ್ರಮ ಯಶಸ್ವಿಯಾಗೋದ್ರಲ್ಲಿ ಏನೂ ತಪ್ಪಿಲ್ಲ ಅಂತ ಹೇಳಿ ನಾವು ಭಾವಿಸ್ತೀವಿ. ಈ ಕಾರ್ಯಕ್ರಮ 100ಕ್ಕೆ 100 ಮೈಸೂರಲ್ಲಿ ನೆರವೇರುತ್ತೆ ಅಂತೇಳಿ ನಾವು ಭಾವಿಸ್ತೀವಿ.
ಸರಿ, 25ಕ್ಕೆ.
ಅದನ್ನೇ ಮಾತಾಡಿ ಸರ್. ಮಾತಾಡಿ.